ಜೈ ಭಾರತ್, ವಂದೇ ಮಾತರಂ. ಇದರ ಹಿಂದೆ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಪಾಕಿಸ್ತಾನ ಮೂರು ಭಾಗಗಳಾಗಿ ಹೊಡೆದು ಹೋಗುತ್ತೆ ಅಂತ. ಪಾಕಿಸ್ತಾನ ಈಗ ಅದೇ ಟ್ರ್ಯಾಕ್ನಲ್ಲಿ ನಡೆಯುತ್ತಿದೆ. ಬಲೂಚಿಸ್ತಾನದಲ್ಲಿ ನಾವೊಂದು ಸ್ವಾತಂತ್ರ್ಯ ರಾಷ್ಟ್ರ ಅಂತ ಘೋಷಿಸಿದ್ದಾರೆ. ಇನ್ನು ಸಿಂಧ್ ಪ್ರಾಂತ್ಯದಲ್ಲಿ ಅಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆ ನಡೆಯುತ್ತಿದೆ. ಎಲ್ಲಿವರೆಗೆ ಅಂದರೆ ಅದು ಹೊತ್ತಿ ಉರಿಯುತ್ತಿದೆ. ಅದಕ್ಕೆ ಕಾರಣ ಈ ಚೋಲಿಸ್ತಾನ್ ಎಂಬ ಪ್ರಾಜೆಕ್ಟ್. ಏನು ಈ ಪ್ರಾಜೆಕ್ಟ್? ಈ ಸಿಂಧ್ ಪ್ರಾಂತ್ಯದ ಜನರು ಯಾಕೆ ರೊಚ್ಚಿಗೆದ್ದಿದ್ದಾರೆ ಅದರ ಬಗ್ಗೆ ನಿಮಗೆ ತಿಳಿಸುತ್ತೇನೆ. ಪಾಕಿಸ್ತಾನದಲ್ಲಿ ಈ ಚೋಲಿಸ್ತಾನ್ ಎಂಬ ಒಂದು ಪ್ರದೇಶವಿದೆ. ಅದು ಬಂಜರು ಪ್ರದೇಶ. ಸುಮಾರು ನಾಲ್ಕು ಲಕ್ಷ ಎಕರೆ ಭೂಮಿ ಇದೆ. ಇದು ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯದಲ್ಲಿ ಕಾಣಲು ಸಿಗುತ್ತೆ. ಇದು ಬಂಜರು ಭೂಮಿಯಾಗಿದ್ದರಿಂದ ಅಲ್ಲಿ ಕೃಷಿಯಾಗಲಿ ಅಥವಾ ಕೃಷಿಗೆ ಸಂಬಂಧಪಟ್ಟ ಚಟುವಟಿಕೆಗಳು ಆಗಲಿ ನಡೆಯಲ್ಲ. ಯಾಕೆಂದರೆ ಅಲ್ಲಿ ನೀರುಗಳಿಲ್ಲ. ನೀರಿಲ್ಲದಿದ್ದರೆ ಕೃಷಿಯೂ ಆಗಲ್ಲ. ಇದಕ್ಕಾಗಿ ಪಾಕಿಸ್ತಾನ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಒಂದು ಯೋಜನೆ ಮಾಡುತ್ತೆ. ಈ ಸಿಂಧು ನದಿಗೆ ಆರು ಕಾಲುವೆಗಳನ್ನು ನಿರ್ಮಿಸುವ ಮೂಲಕ ಈ ಬರಡು ಭೂಮಿಗೆ ನೀರು ಹರಿಸುವುದು, ಅಲ್ಲಿ ಆ ಪ್ರದೇಶವನ್ನು ಹಚ್ಚ ಹಸಿರಾಗಿ ಮಾಡುವುದು ಈ ಪಾಕಿಸ್ತಾನದ ಉದ್ದೇಶ. ಇನ್ನು ಆ ಥರ ಆಗಬೇಕಾದ್ರೆ ಅಲ್ಲಿ ತುಂಬ ಪ್ರಮಾಣದ ನೀರು ಬೇಕು. ಇನ್ನು ಅಲ್ಲಿ ಸಿಂಧು ಪ್ರಾಂತ್ಯದ ಜನರಿಗೆ ಕುಡಿಯಲು ನೀರಿಲ್ಲ, ಅವರು ಕೂಡ ಕಷ್ಟಪಡುತ್ತಿದ್ದಾರೆ. ಹೀಗಿರುವಾಗ ಈ ಬಂಜರು ಭೂಮಿಯನ್ನು ಹಚ್ಚ ಹಸಿರುಗೊಳಿಸುವುದು ಒಂದು ಮೂರ್ಖತನದ ಕೆಲಸ ಅಂತ ಈ ಸಿಂಧು ಪ್ರಾಂತ್ಯದ ಜನರು ಪ್ರತಿಭಟನೆ ನಡೆಸುತ್ತಿದ್ದಾರೆ. ಅಲ್ಲಿನ ಜನರು ತಮ್ಮ ಹಕ್ಕಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಇನ್ನು ಆ ಬರಡು ಭೂಮಿಗೆ ನೀರು ಹರಿಸುವುದರಿಂದ ಸಿಂಧು ಪ್ರಾಂತ್ಯದ ಜನರಿಗೆ ನೀರೇ ಸಿಗಲ್ಲ. ಅಲ್ಲಿನ ಕೃಷಿ ಚಟುವಟಿಕೆಗಳು ಕುಂಠಿತವಾಗುತ್ತೆ. ಅಲ್ಲಿನ ದೈನಂದಿನ ಬದುಕಿಗೂ ಕೂಡ ಕುಂಠಿತವಾಗುತ್ತೆ. ಇದಕ್ಕಿಂತ ಮುಂಚೆ ಈ ಯೋಜನೆ ಮಾಡದ ಹಾಗೆ ಎಷ್ಟೋ ಸಲ ಮನವಿ ಕೂಡ ಮಾಡಿದ್ರು. ಆದರೆ ಇದಕ್ಕೆ ಪಾಕಿಸ್ತಾನ ಸರ್ಕಾರ ಮಾತ್ರ ಬಗ್ಗಲಿಲ್ಲ. ಈಗ ಪ್ರತಿಭಟನೆ ದಾರಿ ಹಿಡಿದಿದ್ದಾರೆ. ಅದು ಕೂಡ ಹಿಂಸೆಯ ಪ್ರತಿಭಟನೆ. ಇದು ಎಷ್ಟು ಜೋರಾಗಿ ಪ್ರತಿಭಟನೆ ನಡೆಸಿದ್ದಾರೆ ಅಂದರೆ ಸಿಂಧ್ ಪ್ರಾಂತ್ಯದ ಈ ಗೃಹ ಸಚಿವನ ಮನೆಯನ್ನೇ ಧ್ವಂಸ ಮಾಡಿದ್ದಾರೆ. ಈ ಯೋಜನೆಯಿಂದಾಗಿ ಈ ಪಂಜಾಬ್ ಪ್ರಾಂತ್ಯ ಏನಿದೆ ಅಲ್ಲಿನ ಜನರಿಗೆ ಅಥವಾ ಆ ಭಾಗಕ್ಕೆ ಒಂದು ಹೆಚ್ಚಿನ ಅನುಕೂಲವಾಗಲಿದೆ. ಆದರೆ ಇದಕ್ಕೆ ಸಿಂಧ್ ಪ್ರಾಂತ್ಯದ ಜನರು ಒಪ್ತಾ ಇಲ್ಲ. ಭಾರತ ಈಗಾಗಲೇ ಈ ಸಿಂಧು ನದಿ ನೀರಿನ ವಿಚಾರವಾಗಿ ಈ ಒಪ್ಪಂದವನ್ನೇ ಸಸ್ಪೆಂಡ್ನಲ್ಲಿ ಇಡಲಾಗಿದೆ. ಇಲ್ಲಿ ಪಾಕಿಸ್ತಾನ ಈ ನದಿ ನೀರನ್ನು ಪೋಲು ಮಾಡುತ್ತಿದೆ. ಈ ಯೋಜನೆಯನ್ನು ಹಿಂತೆಗೆದುಕೊಳ್ಳುವವರೆಗೆ ನಾವು ಈ ಪ್ರತಿಭಟನೆ ಬಿಡಲ್ಲ ಅಂತ ಅಲ್ಲಿನ ಜನರು ಪ್ರತಿಜ್ಞೆ ಮಾಡಿದ್ದಾರೆ. ಈ ನಾಲ್ಕು ಲಕ್ಷ ಎಕರೆ ಪ್ರದೇಶವನ್ನು ಹಚ್ಚ ಹಸಿರುಗೊಳ್ಳುವುದು ಅಷ್ಟು ಸುಲಭದ ಮಾತಲ್ಲ. ಅಲ್ಲಿ ತುಂಬ ಪ್ರಮಾಣದ ನೀರು ಕೂಡ ಬೇಕು, ಅದಕ್ಕೆ ಸವಲತ್ತುಗಳು ಕೂಡ ಬೇಕು. ಈ ಪಾಕಿಸ್ತಾನದಲ್ಲಿ ಉಗ್ರರಿಗೆ ಮಾತ್ರ ಸವಲತ್ತಿರುವುದು, ಅಲ್ಲಿ ಜನಸಾಮಾನ್ಯರಿಗೆ ಯಾವುದೇ ರೀತಿಯ ಸವಲತ್ತುಗಳು ಇಲ್ಲ.
ಈ ಪ್ರತಿಭಟನೆಯನ್ನು ಮುಗಿಯುವ ಲಕ್ಷಣ ಕಾಣುತ್ತಿಲ್ಲ, ಬದಲಾಗಿ ಇನ್ನಷ್ಟು ಜೋರಾಗ್ತಾನೆ ಇದೆ. ಈ ಪಾಕಿಸ್ತಾನದ ಪಂಜಾಬ್ ಪ್ರಾಂತ್ಯವೇನಿದೆ, ಆ ಭಾಗಗಳಲ್ಲಿ ಈ ಶ್ರೀಮಂತರ ವರ್ಗ ಹೆಚ್ಚಿದೆ. ಇನ್ನು ಆ ಜನರ ಲಾಭಕ್ಕೋಸ್ಕರ ಪಾಕಿಸ್ತಾನ ಸರ್ಕಾರ ಈ ನಿರ್ಧಾರವನ್ನು ತೆಗೆದುಕೊಂಡಿದೆ ಅಂತ ಈ ಸಿಂಧ್ ಪ್ರಾಂತ್ಯದ ಪ್ರತಿಭಟನಾಕಾರರು ತಮ್ಮ ಆಕ್ರೋಶವನ್ನು ಹೊರಹಾಕುತ್ತಿದ್ದಾರೆ. ಮುಂದೆ ಈ ಯೋಜನೆ ಏನಾಗುತ್ತೆ ಅಂತ ನೋಡಬೇಕಾಗಿದೆ.